ಮೊನ್ನೆ ದಿನ ಆ ಮಳವಳ್ಳಿಯ ಒಂದು ಮಗು, ಐದಾರು ವರ್ಷದ ಮಗು, ಡಾಕ್ಟರ್ಗಳ ಒಂದು ನಿರ್ಲಕ್ಷ್ಯದಿಂದ ನಿಧನ ಆಗದಂಥದ್ದು ಒಂದು ಭಾಗ. ಮತ್ತಿನ್ನೊಂದು ಮದ್ದೂರಿನ ಒಂದು ನಾಯಿ ಕಚ್ಚಿ ಆ ಮಗು ಉಳಿಸ್ಕೋಬೇಕು ಅಂತ ಹೇಳಿ ಅವರು ಮದ್ದೂರು ಆಸ್ಪತ್ರೆಗೂ ಮಂಡ್ಯ ಆಸ್ಪತ್ರೆಗೆ ಬರಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ನಡ್ಕೊಂಡಂಥ ಅವರ ನಡವಳಿಕೆಯಿಂದ ಆ ಒಂದು ಸಣ್ಣ ಮಗು ತೀರ್ಕೊಂಡದ್ದು. ಮಕ್ಕಳು ತೀರ್ಕೊಂಡ ಮೇಲೆ ನಾವು ಐದು ಲಕ್ಷ ಕೊಡ್ತೀವಿ, ಹತ್ತು ಲಕ್ಷ ಕೊಡ್ತೀವಿ ಪರಿಹಾರ ಅಂದರೆ ಆ ಜೀವನ ವಾಪಸ್ ತರ್ಲಿಕ್ಕಾಗೋದಿಲ್ಲ. ಮನುಷ್ಯನ ಇವತ್ತು ಆ ಜೀವನ ಪ್ರತಿ ಸಂದರ್ಭದಲ್ಲೂ ದುಡ್ಡಿನಲ್ಲಿ ಇವತ್ತು ನಾವು ಆ ಬೆಲೆ ಕಟ್ಟಲಿಕ್ಕಾಗಲ್ಲ. ಆ ಜೀವ ಉಳಿಸಿದ್ರೆ ಇವತ್ತು ನಮಗೆ ಆ ಕುಟುಂಬದ ಚಿಕ್ಕ ಮಗು ನಾವು ಪ್ರೀತಿಯಿಂದ ಸಾಕಿ ಅದು ಕೆಲವು ದೃಶ್ಯಗಳನ್ನು ತೋರಿಸ್ತಾ ಇದ್ರು ಟಿವಿನಲ್ಲಿ, ಅದು ನೋಡಿದ್ರೆ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರ್ತಕ್ಕಂಥ ದೃಶ್ಯ. ಇಂಥ ಒಂದು ವಿಷಯಗಳಲ್ಲಿ ನಮ್ಮ ಸರ್ಕಾರದ ಅಧಿಕಾರಿಗಳು ದುಡುಕಿ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ಹಣದ ಆಸೆಗೋಸ್ಕರವಾಗಿ ಇವತ್ತು ಈ ರೀತಿಯ ಅಮಾಯಕರು ಜೀವ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದೇನಿದೆ, ಇದು ನಮ್ಮೆಲ್ಲರಿಗೂ ನೋವು ತರ್ತಕ್ಕಂಥ ವಿಚಾರ. ನನಗೆ ಇಲ್ಲಿ ಆಸ್ಪತ್ರೆಯ ಕೆಲವು ಸಮಸ್ಯೆಗಳು ಹೇಳಿದ್ರು. ಇವತ್ತು ಎರಡೂವರೆ ಕೋಟಿ ಹಣ ಇವತ್ತು ಸಿ ಎಸ್ ಆರ್ ಫಂಡಲ್ಲಿ ತಕ್ಷಣ ಹಣ ಬಿಡುಗಡೆ ಮಾಡಿಕೊಟ್ರು. ಇಮಿಡಿಯೇಟ್ ಆಗಿ ಇದು ಏನಾಗಬೇಕಾಗಿದೆ ಆ ಕೆಲಸಗಳು ಪ್ರಾರಂಭ ಮಾಡಿ ಅಂತ ಹೇಳಿ ನಮ್ಮ ಕೃಷ್ಣೇಗೌಡರು ಒಂದು ಮಾತು ಹೇಳಿದರು. ಈಗ ಈ ಶಾಲೆಯ ವಿಷಯದಲ್ಲಿ ಗಂಗಾಧರ ಹೇಳ್ತಾ ಇದ್ರು ಪರಮ ಪೂಜ್ಯ ಸ್ವಾಮೀಜಿಯವರಿಗೆ, ಇಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆನೇ ಮೂವತ್ತು ಮಕ್ಕಳಿದ್ದಾರೆ ಅಂತ ಹೇಳಿ. ಆದರೂ ಒಂದು ಮಾತು ಹೇಳ್ತೀನಿ, ನಮ್ಮ ಮಂಡಳಿಗೆ ಇದಕ್ಕೊಂದು ಇತಿಹಾಸ ಇದೆ. ಈ ಶಾಲೆಗೆ ಹಲವಾರು ಪುಣ್ಯಾತ್ಮರು ಕಷ್ಟಪಟ್ಟು ಈ ಒಂದು ನಗರದಲ್ಲಿ ಉಳಿಸಿರ್ತಕ್ಕಂಥ ಈ ಒಂದು ಶಿಕ್ಷಣ ಸಂಸ್ಥೆ ಏನಿದೆ, ನಿಮಗೆ ಏನಾಗಬೇಕು ಅಂತಕ್ಕಂಥ ಒಂದು ನೀಲಿ ನಕ್ಷೆ ತಯಾರು ಮಾಡಿ. ಈಗ ಎಸ್ ಎಲ್ ಸಿವರೆಗೆ ಏನಿದೆ, ಪಿ ಯು ಸಿಗೂ ಅರ್ಜಿ ಹಾಕೊಳ್ಳಿ, ಪಿ ಯು ಸಿಗೆ ಅಡ್ಮಿಷನ್ ಕೊಡ್ತಕ್ಕಂಥದ್ದಕ್ಕೂ ಇವತ್ತು ಟೀಚರ್ಗಳನ್ನ ನೇಮಕ ಮಾಡ್ತಕ್ಕಂಥದ್ದು ಮಗದೊಂದು ಅದು ಏನೇನಿದೆ ಅದೆಲ್ಲವನ್ನ ಸಿದ್ಧ ಮಾಡಿ ಇಲ್ಲಿ ಏನೇನು ವ್ಯವಸ್ಥೆ ಆಗಬೇಕು. ಈ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಹಲವಾರು ಜನ ಇಂಜಿನಿಯರ್ಗಳು, ನಮ್ಮ ಕೆ ಎ ಎಸ್ ಆಫೀಸರ್ಗಳೆಲ್ಲ ಕೂತಿದ್ದೀರಿ. ಶ್ರೀಕಂಠೇಗೌಡರಿಗೆ ಸ್ವಲ್ಪ ಈಗ ಫ್ರೀ ಆಗಿದ್ದೀರಿ, ವಿಧಾನ ಪರಿಷತ್ತಿನ ಕೆಲಸ ಇಲ್ಲ ನಿಮಗೆ. ತಾವು ಸ್ವಲ್ಪ ಮಂಡಳಿ ಜೊತೆ ಕೂತು ಚರ್ಚೆ ಮಾಡಿ ಒಂದು ನೀಲಿ ನಕ್ಷೆ ಏನೇನು ಆಗಬೇಕಿಲ್ಲಿಗೆ ಒಂದು ಮಾಡೆಲ್ ಶಾಲೆಯಾಗಿ ಮಾಡಲಿಕ್ಕೆ. ಏಕೆಂದರೆ ನನ್ನ ಆಸೆ ಇತ್ತು, ನಾನೇನು ಪಂಚ ಕಾರ್ಯಕ್ರಮಗಳನ್ನು ತರಬೇಕು ಅಂತ ಹೊರಟಿದ್ದೆ. ಅದರಲ್ಲಿ ವಿಶೇಷವಾಗಿ ಈ ರಾಜ್ಯದ ಪ್ರತಿ ಶಾಲೆಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇಂಗ್ಲೀಷ್ ತರಗತಿ ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂನ ಶಾಲೆಗಳನ್ನು ಇವತ್ತು ಪಬ್ಲಿಕ್ ಶಾಲೆ ಅಂತ ಕೆಲವು ಕಡೆ ಮಾಡಿದ್ದಾರೆ. ಸರಿಯಾದ ರೀತಿ ವ್ಯವಸ್ಥೆಗಳು ನಾನೇ ಮಾಡಿದ್ದದು. ಅದಂಥ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ಗಳಿಲ್ಲ. ಆದರೆ ನನ್ನ ಆಸೆ ಇದ್ದಿದ್ದೇ ಬೇರೆ. ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಇಂಗ್ಲೀಷ್ನಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನನ್ನ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಅದರ ದುರಾದೃಷ್ಟ ನಮ್ಮ ಜನ ಇನ್ನೂ ನಾನು ದೊಡ್ಡ ಮಟ್ಟದಲ್ಲಿ ಏನೋ ರಾಜ್ಯಕ್ಕೆ ಕೊಡುಗೆ ಕೊಡ್ಬೋದು ಅಂತಕ್ಕಂಥ ನಿರೀಕ್ಷೆ ಇನ್ನೂ ಅವರಲ್ಲಿ ಬಂದಿಲ್ಲ. ಈ ರಾಜ್ಯದಲ್ಲಿ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದೆ, ನಂಬಲಿಲ್ಲ ಕೆಲವರು. ಎಲ್ಲಿದೆ ದುಡ್ಡು, ಎಲ್ಲಿಂದ ಸಾಲ ಮನ್ನಾ ಮಾಡ್ತಾನೆ ಅಂತೇಳಿ ಮಾಡಿ ತೋರಿಸಿದ್ದೇನೆ. ಹಾಗಂತೇಳಿ ಜನಗಳ ಮೇಲೆ ಟ್ಯಾಕ್ಸ್ ಹಾಕ್ಲಿಲ್ಲ ಅವತ್ತು ಸಹ. ಇವತ್ತು ಒಂದು ಕಡೆ ಇವೆಂತವ ಗ್ಯಾರಂಟಿ ಅಂತ ಹೇಳಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ತೆರಿಗೆಯನ್ನು ನಿಮ್ಗಳ ಮೇಲೆ ವಿಧಿಸಿ ಏನೇನು ನಡೀತಾ ಇದೆ ಎಲ್ಲ ನೋಡ್ತಾ ಇದ್ದೆ. ನಾನು ಇಲ್ಲಿ ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಮಂಡ್ಯ ಜಿಲ್ಲೆಯ ಜನತೆಗೆ ಈ ವೇದಿಕೆ ಮುಖಾಂತರ ಒಂದು ಮಾತು ಹೇಳ್ತೀನಿ. ನನ್ನ ಮೇಲೆ ನಿರೀಕ್ಷೆ ಇಟ್ಟಿದ್ದೀರಿ, ಆ ನಿರೀಕ್ಷೆಗಳನ್ನ ಕಾರ್ಯರೂಪಕ್ಕೆ ತರತಕ್ಕಂಥದ್ರಲ್ಲಿ ಸ್ವಲ್ಪ ಸಮಯ ಕೊಡಬೇಕು ನನಗೆ. ನನಗೆ ಇಪ್ಪತ್ನಾಲ್ಕು ಗಂಟೆ ಏನೇ ಇವತ್ತು ದೆಹಲಿಯಲ್ಲಿ ಕಾರ್ಯಕ್ರಮಗಳಿಗೆ ಬ್ಯುಸಿ ಇದ್ರು ನನ್ನ ಒಂದ ಒಂದು ಕಣ್ಣು ಈ ಕಡೆನೇ ಇರೋದು, ಹೃದಯ ಇಲ್ಲೇ ಇರ್ತದೆ ಮಂಡ್ಯದಲ್ಲಿ. ನಾನು ನಿಮ್ಮ ಆಸೆ ನೆರವೇರಿಸ್ತಕ್ಕಂಥದ್ರಲ್ಲಿ ನಿಮ್ಗೆ ನಿರಾಸೆ ಮಾಡಲ್ಲ. ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಯಾವೊಂದು ವಿ ಎಸ್ ಎಲ್ ನಮ್ಮ ವೈಜಾಗ್ ಸ್ಟೀಲ್ ಪ್ಲಾಂಟ್ ಅದನ್ನು ಪ್ರೈವೇಟಿಗೆ ಮಾರಾಟ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆಗೋಗಿತ್ತು. ಆದರೆ ನಾನು ತೆಗೆದುಕೊಂಡಂಥ ಕಠಿಣವಾದ ನಿರ್ಧಾರದಿಂದ ಇವತ್ತು ಆ ಕಾರ್ಖಾನೆ ಏಳ್ನೂರು ಕೋಟಿ ಪ್ರತಿನಿತ್ಯ ಲಾಸ್ ಇತ್ತು, ನಷ್ಟದಲ್ಲಿತ್ತು. ಇವತ್ತು ಎಂಬತ್ತು ಕೋಟಿ ಪ್ರಾಫಿಟಿಗೆ ತಂದಿದ್ದಾರೆ. ಕಾರ್ಖಾನೆ ಮಾರಾಟ ಮಾಡ್ಲಿಕ್ಕೆ ಬಿಡಲಿಲ್ಲ ನಾನು, ಯಾವುದೇ ಕಾರಣಕ್ಕೂ ನನ್ನ ಕಾಲದಲ್ಲಿ ಮಾರಾಟ ಮಾಡೋಕ್ಕೆ ಬಿಡಲ್ಲ ಅಂತ. ಇವತ್ತು ನಮ್ಮ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಈಗಾಗಲೇ ಅದರ ಬಗ್ಗೆ ಡಿ ಪಿ ಆರ್ ನಡೀತಾ ಇದೆ. ಇವತ್ತು ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ನ ಭದ್ರಾವತಿನಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯವರೇ ಬಹಳ ಜನ ವಾಸ ಇದ್ದಾರೆ. ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರು ಮಂಡ್ಯ ಜಿಲ್ಲೆಯವರೇ ಬಹಳ ಜನ ಇದ್ದಾರೆ. ಆ ಕಾರ್ಖಾನೆಗೆ ಇವತ್ತು ಹೊಸ ಜೀ ಜೀವ ಕೊಡ್ತಾ ಇದ್ದೇನೆ. ವಿಶ್ವೇಶ್ವರನ ಹೆಸರು ಉಳಿಸ್ಬೇಕು, ಮಹಾರಾಜರ ಹೆಸರು ಉಳಿಸ್ಬೇಕು ಅಂತಕ್ಕಂಥ. ಇನ್ನು ಎಚ್ ಎಂ ಟಿ ವಿಷಯದಲ್ಲಿ ನಾನೇನೋ ಅದಕ್ಕೊಂದು ಜೀವ ಕೊಡಬೇಕು ಅಂತ ಹೊರಟ್ರೆ ಈ ಸರ್ಕಾರದಲ್ಲಿ ಅದು ಅರಣ್ಯ ಇಲಾಖೆ ಭೂಮಿ ಅಂತ ಹೇಳಿ ತಕರಾರು ತಕೊಂಡು ಕೂತಿದ್ದಾರೆ. ಇವತ್ತು ಆ ಎಚ್ ಎಂ ಟಿ ಒಂದು ಕಾಲದಲ್ಲಿ ಇಪ್ಪತ್ತೈದು ಸಾವಿರ ಜನ ಕೆಲಸ ಕೊಟ್ಟಂತ ಕಾರ್ಖಾನೆ, ಇವತ್ತು ಅದನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ಎಚ್ ಎಂ ಟಿ ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ಕೆಲವು ಕಾರ್ಯಕ್ರಮ ರೂಪಿಸಿದ್ದೇನೆ. ಅದರಿಂದ ನೀವು ನನಗೇನು ಆಶೀರ್ವಾದ ಮಾಡಿದ್ದೀರಿ ಅದನ್ನು ನಿಮಗೆ ಧಾರೆ ಎರಿತೀನಿ. ನಾನೇನು ಸ್ವಂತಕ್ಕೆ ವೈಯಕ್ತಿಕವಾಗಿ ಏನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ಶಾಶ್ವತವಾದ ಸ್ಥಾನ. ನಾನು ಈ ಭೂಮಿಗೆ ಹೋಗಬೇಕಾದ್ರೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಸಿಕ್ಕರೆ ಅದೇ ನನ್ನ ಆಸ್ತಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ. ನಾನು ಅದೇನು ನಂಬಿದ್ದೀರಿ ನಿಮ್ಮನ್ನು ಉಳಿಸ್ಕೊಡ್ತೀನಿ. ನಿಮ್ಗೆಲ್ರಿಗೂ ಭಗವಂತ ಒಳ್ಳೇದು ಮಾಡಿ.